ವಾರಣಾಸಿಯ ಜ್ಞಾನವಾಪಿ ಮಸೀದಿಯ ಪೂಜೆ ಸಂಬಂಧಪಟ್ಟಂತೆ ಅಪ್ಡೇಟ್ ಸಿಗ್ತಾ ಇದೆ. ಕೋರ್ಟ್ ಅವಕಾಶ ಹಿನ್ನೆಲೆ ಹಿಂದೂಗಳಿಂದ ಪೂಜೆ ಸಲ್ಲಿಕೆಯಾಗ್ತಾ ಇದೆ. ನಿನ್ನೆಯಷ್ಟೇ ಪೂಜೆಗೆ ಅನುಮತಿಯನ್ನ ಕೊಟ್ಟಿತ್ತು ಕೋರ್ಟ್. ಐತಿಹಾಸಿಕ ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆ ಸಲ್ಲಿಕೆಯಾಗ್ತಾ ಇದೆ. 1993ರ ನಂತರ ಇದೀಗ ಅಲ್ಲಿ ಪೂಜಾ ಕೈಂಕರ್ಯಗಳು ಜರುಗ್ತಾ ಇದ್ದಾವೆ. ಎಎಸ್ಐ ವರದಿ ಬೆನ್ನಲ್ಲೇ ಪೂಜೆಗೆ ಅವಕಾಶವನ್ನ ಕಲ್ಪಿಸಿತ್ತು ಕೋರ್ಟ್. ಗಂಗಾ ಜಲ ಅಭಿಷೇಕ ಮಾಡಿದ್ದಾರೆ ಅರ್ಚಕರು. ಗಣೇಶ ಲಕ್ಷ್ಮೀದೇವಿಗೆ ಪೂಜೆ ಸಲ್ಲಿಸಿದ್ದಾರೆ ಅಲ್ಲಿನ ಅರ್ಚಕರು. 31 ವರ್ಷಗಳ ಬಳಿಕ ಜ್ಞಾನವಾಪಿಯಲ್ಲಿ ಹಿಂದೂ ಪೂಜಾ ಕೈಂಕರ್ಯಗಳು ಜರುಗ್ತಾ ಇದ್ದಾವೆ. ಹಿಂದೂ ಸಂಪ್ರದಾಯದ ಪ್ರಕಾರ ಯಾವುದೇ ದೇವಸ್ಥಾನ ಅಥವಾ ಮೊದಲ ಬಾರಿಗೆ ಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಗಂಗಾ ಪ್ರೋಕ್ಷಣೆ ಮಾಡ್ತಾರೆ, ಶುದ್ಧೀಕರಣ ಮಾಡ್ತಾರೆ. ಅದೇ ರೀತಿಯ ಸಂಪ್ರದಾಯವನ್ನ ಜ್ಞಾನವಾಪಿ ಮಸೀದಿಯಲ್ಲಿ ಹಿಂದೂ ಅರ್ಚಕರು ಕೈಗೊಂಡಿದ್ದಾರೆ. ನೆಲಮಹಡಿಯಲ್ಲಿದ್ದಂಥ ಹಿಂದೂ ದೇವರುಗಳ ಮೂರ್ತಿಗಳಿಗೆ ಪೂಜೆ ಸಲ್ಲಿಕೆಯಾಗಿದೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಸಲ್ಲಿಸಿದ್ದಂಥ ವರದಿಯ ಆಧಾರದ ಮೇಲೆ ನಿನ್ನೆ ಕೋರ್ಟ್ ಆದೇಶ ಕೊಟ್ಟಿತ್ತು. ಜ್ಞಾನವಾಪಿ ಮಸೀದಿಯಲ್ಲಿ ಹಿಂದೂ ಪೂಜಾ ಕೈಂಕರ್ಯಗಳು ನಡೆಯಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಆ ಹಿನ್ನೆಲೆ 7 ದಿನಗಳೊಳಗಾಗಿ ಜಿಲ್ಲಾಡಳಿತ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ನಿರ್ದೇಶನ ಕೊಟ್ಟಿತ್ತು. ಆದರೆ 7 ದಿನಗಳ ಕಾಲ ಕಾಯೋ ಬದಲಾಗಿ ಶೀಘ್ರಾತಿ ಶೀಘ್ರದಲ್ಲಿ ಪೂಜೆಯನ್ನ ನೆರವೇರಿಸಬೇಕು ಅಂತ ಹೇಳಿ ಮುಂದಾಗಿದ್ದಾರೆ. ನಿನ್ನೆ ಕೋರ್ಟ್ ಆದೇಶ, ಇವತ್ತು ಪೂಜಾ ಕೈಂಕರ್ಯಗಳು ನಡೀತಾ ಇದ್ದಾವೆ. ನೋಡ್ತಾ ಇದ್ದೀರಿ, ಗಂಗಾ ಜಲವನ್ನ ಪ್ರೋಕ್ಷಣೆ ಮಾಡಿ ಶುದ್ಧೀಕರಣಗೊಳಿಸಿ ಆ ನಂತರದಲ್ಲಿ ಪೂಜಾ ಕೈಂಕರ್ಯಗಳಿಗೆ ಎಡೆ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಅರ್ಚಕರು ಇದ್ದಾರೆ, ಕೆಲವಷ್ಟು ಭಕ್ತರು ಕೂಡ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಭಕ್ತವೃಂದವೂ ಕೂಡ 31 ವರ್ಷಗಳ ಬಳಿಕ ಅಲ್ಲಿರುವಂಥ ಗಣೇಶ ಮತ್ತು ಲಕ್ಷ್ಮೀ ಪೂಜೆಗೆ ಸಾಕ್ಷಿಯಾಗಿದ್ದಾರೆ. ಪೂಜೆ ಸಲ್ಲಿಸುವ ಮೂಲಕ ಇದೊಂದು ಐತಿಹಾಸಿಕ ಕ್ಷಣಗಳು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. 31 ವರ್ಷಗಳ ಬಳಿಕ ನಡೀತಾ ಇರುವಂಥ ಈ ಮೊದಲ ಪೂಜೆಯಲ್ಲಿ ಅನೇಕರು ಭಾಗವಹಿಸಿದ್ದಾರೆ, ದೇವರಿಗೆ ನಮಿಸಿದ್ದಾರೆ, ಅರ್ಚನೆ ಸಲ್ಲಿಸಿದ್ದಾರೆ, ಘೋಷಣೆಗಳನ್ನು ಕೂಗಿದ್ದಾರೆ, ಪರಸ್ಪರ ಸಿಹಿ ಹಂಚಿಕೊಂಡು ಸಂಭ್ರಮವನ್ನು ಕೂಡ ವ್ಯಕ್ತಪಡಿಸಿಕೊಂಡಿದ್ದಾರೆ.